ಸರ್, ಕೋಣ ಅಂತ ಬಂದಾಗ ಟೈಟಲ್ಲೇ ತುಂಬ ಚೆನ್ನಾಗಿದೆ ಸರ್. ಇಡೀ ಬಿಗ್ ಬಾಸ್ ಮನೆ ಇದೆ, ನೀವಿದ್ದೀರಾ. ಆ, ಈ ಕತೆ ನಿಮ್ಗೆ ಯಾಕೆ ಇಷ್ಟ ಆಯಿತು, ಯಾಕೆ ಒಪ್ಕೊಂಡ್ರಿ ಸರ್ ನೀವು?
ಈ ಥರ ಪಾತ್ರನ ನಾನು ಮಾಡೋದಕ್ಕೆ ಏನಕ್ಕೆ ಅಂದರೆ ಒಂದು ವೆರೈಟಿ. ಈಗ ನಮ್ಮಲ್ಲಿ ಭಾಳಷ್ಟು ಒಂದು ಕಲ್ಲುಗಳಿರುತ್ತೆ ಒಂದು ಜ್ಯುವೆಲ್ಸಲ್ಲಿ, ಅದರಲ್ಲಿ ಒಂದು ಕಲ್ಲಿದು. ಯಾಕೆ ಅಂತಂದರೆ ಈ ವಾಮಾಚಾರದ ಬಗ್ಗೆ ಜನಕ್ಕೆ ತುಂಬ ಕುತೂಹಲ ಇದೆ, ತುಂಬ ಭಯ ಇದೆ, ಆಮೇಲೆ ತುಂಬ ಆಸಕ್ತಿನೂ ಇದೆ. ಇವತ್ತು ನಾವು ಎಷ್ಟೋ ಕಡೆ ನೋಡಿರ್ತೀವಿ, ಎಷ್ಟೊಂದು ಟೆಂಪಲಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಫೇಮಸ್ ಆಗಿರುತ್ತೆ. ಅಲ್ಲೋಗಿ ಎತ್ತು ತಲೆ ಮೇಲಿಂದ ನೀರು ಹಾಕಿದ್ರೆ ನಿಮಗೆ ದೋಷ ಪರಿಹಾರ ಆಗುತ್ತೆ, ಅಥವಾ ಎತ್ತು ಬಂದು ಗುದ್ದುಬಿಟ್ರೆ ನೀವು ಕುಡಿಯೋದು ಬಿಡ್ತೀರಾ, ಇದೆಲ್ಲ ನಡ್ಕೊಂಬರ್ತಾ ಇರುತ್ತೆ. ಬಟ್ ಆದರೆ ಪಾಪ ಈ ಮೂಕ ಪ್ರಾಣಿ ಕೋಣ ಹೆಂಗೆ ಅಂತಂದರೆ ಬರೀ ಎಲ್ಲ ಬ್ಯಾಡ್ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಕೋಣ ಬಲಿ ಕೊಡೋದು, ವಾಮಾಚಾರ ಮಾಡೋದು, ಅದಕ್ಕೆ ಕೋಣ ಫೇಮಸ್ ಆಗಿದೆ. ಸೊ ನಮ್ಮ ಚಿತ್ರದಲ್ಲಿ ಈ ಕೋಣ ವಾಮಾಚಾರಕ್ಕೆ ಹೆಂಗೆ ಬಳಸ್ತಾರೆ, ಈ ಚಿತ್ರದಲ್ಲಿ ವಾಮಾಚಾರ ಹೆಂಗೆ ಪ್ರಯೋಗ ಆಗುತ್ತೆ, ಅದನ್ನು ಹೆಂಗೆ ನಿಲ್ಲಿಸ್ತಾರೆ ಅನ್ನೋದು ಹೆಂಗೆ ನಿಂತ್ಕೊಳ್ಳುತ್ತೆ. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಆಗೋದು, ಅದು ತಾತ್ಕಾಲಿಕವಾಗಿ ಒಳ್ಳೇದಾಗ್ಬೋದು, ಬಟ್ ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದು ಆಗೇ ಆಗುತ್ತೆ. ಅದು ರಿಟರ್ನ್ ಕರ್ಮ, Newton's third law, every action has an equal and opposite reaction ಥರ ಇಲ್ಲಿ ಹಾಗೇ ಆಗುತ್ತೆ ವಾಪಸ್ ಅನ್ನೋದನ್ನ ಈ ಚಿತ್ರದಲ್ಲಿ ಒಂದು ಲೈನಲ್ಲಿ ಹೇಳಿದ್ದೀವಿ.
ಸರ್, ನಿಮಗೆ ಕ- ಕತೆ ಯಾಕೆ ಇಷ್ಟ ಆಯಿತು? ಈ ಟೀಮ್ ಬಂದು ನಿಮಗೆ ಕತೆ ಹೇಳಿದಂಥ ಸಂದರ್ಭದಲ್ಲಿ ಯಾಕೆ ನಾನು ಮಾಡಬೇಕು ಈ ಪಾತ್ರನ ಅಂತ ನಿಮಗೆ ಅನ್ನಿಸ್ತು, ಅದ್ರ ಬಗ್ಗೆ ಹೇಳೋದಾದ್ರೆ?
ಸ್ಪಿರಿಚುವಲಿ ನಾನು ತುಂಬ ಕನೆಕ್ಟೆಡು. ಈ ಕಥೆಯಲ್ಲಿ ನನಗೆ ಸ್ಪಿರಿಚುವಲ್ ಕನೆಕ್ಷನ್ಸು ಕೂಡ ಬರುತ್ತೆ. ಮತ್ತು ವಿಶೇಷವಾಗಿ ಸ್ವಲ್ಪ ಮುದ್ರೆಗಳನ್ನ ಈ ಚಿತ್ರದಲ್ಲಿ ಬಳಸೋವಂಥ ಒಂದು ಸನ್ನಿವೇಶಗಳಿದೆ. ಮುದ್ರೆ ಎಲ್ಲ ಸಾವಿರಾರು ವರ್ಷಗಳಿಂದ ಬಂದಿರೋವಂಥದ್ದು. ಆ ಮುದ್ರೆಗಳನ್ನ ನನಗೆ ಬಳಸುವಂಥ ಒಂದು ಪಾತ್ರ ಸಿಕ್ಕಿದಾಗ ನನಗೆ ತುಂಬ ಖುಷಿಯಾಯಿತು. ಸೊ ಈ ಚಿತ್ರದಲ್ಲಿ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅನ್ನೋದನ್ನ ಆಡಿಯನ್ಸ್ಗೆ ಕ್ಲಿಯರಾಗಿ, ಕ್ರಿಸ್ಟಲ್ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ ಥರ ಒಂದು ಪಾತ್ರ ನನಗೆ ಸಿಕ್ಕಿದ್ದು ಬಹುಶಃ ಬೇರೆಯವ್ರಿಗೆ ಸಿಕ್ಕಿಲ್ಲದೆ ಇರ್ಬೋದೇನೋ, ನನಗೆ ಸಿಕ್ಕಿದ್ದು ನನಗೆ ಖುಷಿ.